Hi friends, welcome back to our channel. ಹೊಸ ವಿಷಯದೊಂದಿಗೆ ನಿಮ್ಮೊಂದಿಗೆ ಬಂದಿದ್ದೀನಿ. ಏನಪ್ಪ ಅದು ಅಂದರೆ, ನಾಲ್ಕು ಸಾವಿರದ ಐನೂರು ಪೋಸ್ಟ್ಗಳಿದೆ. ಸಮುದಾಯ ಆರೋಗ್ಯ ಅಧಿಕಾರಿ ಹುದ್ದೆಗಳ ನೇಮಕಾತಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಯಾರಿಗಪ್ಪ ಅಂದರೆ, ಬಿ ಎಸ್ ಸಿ ನರ್ಸಿಂಗ್ ಅಭ್ಯರ್ಥಿಗಳಿಗೆ ಸುವರ್ಣ ಅವಕಾಶ ಇದು. ಬಿ ಎಸ್ ಸಿ ನರ್ಸಿಂಗ್ ಪದವಿ ಪಡೆದ ನಂತರ ಅವರಿಗೆ ಸರ್ಕಾರಿ ಉದ್ಯೋಗವನ್ನು ಹುಡುಕುತ್ತಿರುವವರ ಅಭ್ಯರ್ಥಿಗಳಿಗೆ ಇದು ಸಿಹಿ ಸುದ್ದಿ. ಒಟ್ಟು ಹುದ್ದೆಗಳು ಬಂದ್ಬಿಟ್ಟು ನಾಲ್ಕು ಸಾವಿರದ ಐನೂರು ಹುದ್ದೆಗಳು. ಸಾಮಾನ್ಯ ವರ್ಗಕ್ಕೆ ಬಂದ್ಬಿಟ್ಟು ಒಂಬೈನೂರ ಎಪ್ಪತ್ತೊಂಬತ್ತು ಹುದ್ದೆಗಳು, ಇ ಡಬ್ಲ್ಯೂ ಎಸ್ಗೆ ಬಂದ್ಬಿಟ್ಟು ಇನ್ನೂರ ನಲವತ್ತೈದು ಹುದ್ದೆಗಳು, ಇ ಟಿ ಇ ಬಿ ಸಿಗೆ ಸಾವಿರದ ನೂರ ಎಪ್ಪತ್ತು ಹುದ್ದೆಗಳು, ಬಿ ಸಿಗೆ ಆರುನೂರ ನಲವತ್ತು ಹುದ್ದೆಗಳು, ಪಶ್ಚಿಮ ಬಿ ಸಿ ಬಿ ಸಿಗೆ ನೂರ ಅರವತ್ತೆಂಟು ಹುದ್ದೆಗಳು, ಎಸ್ ಸಿಗೆ ಸಾವಿರದ ಇನ್ನೂರ ನಲವತ್ತ್ಮೂರು ಹುದ್ದೆಗಳು ಮತ್ತು ಒಟ್ಟು ಐವತ್ತೈದು ಹುದ್ದೆಗಳು ಎಸ್ ಟಿ ವರ್ಗಕ್ಕೆ ಮೀಸಲಾಗಿ ಇಳಿಸ್ ಇಳಿಸಲಾಗಿದೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಬಂದ್ಬಿಟ್ಟು ಇಪ್ಪತ್ತಾರು ಐದು ಎರಡು ಸಾವಿರದ ಇಪ್ಪತ್ತೈದು. ಎಲ್ಲಪ್ಪ ಅಪ್ಲಿಕೇಶನ್ ಹಾಕಬೇಕಂದ್ರೆ, ನಿಮ್ಮ ಹತ್ತಿರದ ಆನ್ಲೈನ್ ಸೆಂಟರ್ಗಳು ಅಥವಾ ವೆಬ್ಸೈಟ್ಗಳ ಮೂಲಕ ಹೋಗಿ ಅಪ್ಲಿಕೇಶನ್ನ ಹಾಕಬಹುದು. B S H S C H O ನೇಮಕಾತಿ ಅರ್ಹತಾ ಮಾನದಂಡಗಳು: ಯಾವುದೇ ಮಾನ್ಯತೆ ಪಡೆದ ಸಂಸ್ಥೆಯಿಂದ ಸಮುದಾಯದ ಆರೋಗ್ಯದಲ್ಲಿ ಪ್ರಮಾಣ ಪತ್ರದೊಂದಿಗೆ B S C nursing post basic, B S C nursing ಪದವಿ, O R C C H ಕೋರ್ಸ್ನೊಂದಿಗೆ general nurse ಮತ್ತು ಮಿಡ್ ವೈಪರಿ ಜಿ ಎನ್ ಎಮ್ ಅನ್ನು ಹೊಂದಿರಬೇಕಾಗತ್ತೆ. ಅದೇ ಸಮಯದಲ್ಲಿ ಸಮುದಾಯದ ಆರೋಗ್ಯದಲ್ಲಿ ಬಂದ್ಬಿಟ್ಟು ಪ್ರಮಾಣ ಪತ್ರದೊಂದಿಗೆ B S C nursing post basic, B S C nursing ಹೊಂದಿರುವ ಅಭ್ಯರ್ಥಿಗಳು ಈ ಅರ್ಜಿಯನ್ನು ಆಹ್ವಾನಿಸ ಅರ್ಜಿಯನ್ನು ಸಲ್ಲಿಸಬಹುದು. ಏಜ್ ಲಿಮಿಟ್ ಎಷ್ಟಪ್ಪ ಅಂದರೆ, ಇಪ್ಪತ್ತೊಂದರಿಂದ ಇಪ್ಪತ್ತೇಳು ವರ್ಷಗಳ ನಡುವೆ ಇರ್ತದೆ. ಸರ್ಕಾರಿ ಮಾನದಂಡಗಳ ಪ್ರಕಾರ ವಯೋಮಿತಿ ಸಡಲಿಕೆ ಇದೆ. ಆಯ್ಕೆ ಪ್ರ ಆಯ್ಕೆ ಹೆಂಗಿರುತ್ತೆ ಅಂದರೆ, ಲಿಖಿತ ಪರೀಕ್ಷೆ ಮೂಲಕ ಎರಡು ಗಂಟೆಗಳ ಪರೀಕ್ಷೆ ಇಟ್ಟಿರ್ತಾರೆ ಮತ್ತು ಅರ್ಜಿದಾರರ ಆಯ್ಕೆಯನ್ನು ಸಿ ಬಿ ಟಿ ಪರೀಕ್ಷೆ ಮತ್ತು ದಾಖಲೆ ಪರಿಶೀಲನೆಯ ಮೂಲಕ ಮಾಡಲಾಗುತ್ತದೆ. ಪರೀಕ್ಷೆ ಬಂದ್ಬಿಟ್ಟು ನೂರು ಅಂಕಗಳು ಇಟ್ಟಿರ್ತಾರೆ. ಎಷ್ಟು ಗಂಟೆಗಳ ಪರೀಕ್ಷೆ ಅಂದರೆ, ಎರಡು ಗಂಟೆಗಳ ಪರೀಕ್ಷೆ ಇರ್ತದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye bye. ನಮ್ಮಂಥವ್ರನ್ನ ಪ್ರೋತ್ಸಾಹಿಸಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸಿದ್ದೀನಿ.